ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು ಜಸ್ಟ್ 199 ರುಪೀಸ್. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ 1ರಿಂದ 29ರವರೆಗೆ ನಮ್ಮ ಬೀದರ್ನ Zeera function hall, central bus ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚುಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ 1 ಅಂದ್ರೆ ಸಂಡೇ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹಾರುದ್ರ ರಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಡಿಸಿಸಿ ಬ್ಯಾಂಕ್ನಿಂದ ರೈತರಿಗೆ ಅನ್ಯಾಯವಾಗಿದೆ. ಫಸಲ್ ಬಿಮಾ ಪರಿಹಾರ ಜಿಲ್ಲೆಗೆ ರೈತರಿಗೆ ಸಮರ್ಪಕವಾಗಿ ಸಿಗ್ತಾ ಇಲ್ಲ, ಭಗವಂತ ಖೂಬಾ ಆರೋಪ. 25ರಂದು ಕರಾಳ ದಿನಾಚರಣೆ ಪ್ರಯುಕ್ತ ನಗರಕ್ಕೆ ಛಲವಾದಿ ನಾರಾಯಣಸ್ವಾಮಿ ಆಗಮಿಸ್ತಾ ಇದ್ದಾರೆ. ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾಹಿತಿ. ಶಹಾಪುರ್ ಗೇಟ್ ಸಮೀಪದ ಗುಂಪಾ ಪ್ರೈಡ್ ಲೇಔಟ್ನಲ್ಲಿ ವಿಶ್ವ ಯೋಗ ದಿನಾಚರಣೆ. ಯೋಗದಿಂದ ಬದುಕು ಚೈತನ್ಯಮಯವಾಗುತ್ತದೆ, ರವೀಂದ್ರ ಸ್ವಾಮಿ. ಪ್ರತಿದಿನ ಯೋಗ ಮಾಡಿ ನಿರೋಗಿಯಾಗಿ, ಯೋಗೇಂದ್ರ ಯದ್ಲಾಪುರೆ. ತನಿಖೆ ನಡೆಯುತ್ತಿದ್ದರೂ ಕಮಲನಗರ ಪಿಡಿಓ ತಂಬಾಕೆ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಇವರೇನು ರಾಜಕಾರಣಿನೋ ಅಥವಾ ಅಧಿಕಾರಿಯೋ ಎಂದು ಪ್ರಶ್ನೆ ಮಾಡಿದ ಕಾರ್ಯಕರ್ತ ದಿಲೀಪ್ ಮುದಾಳೆ. 15,000 ತೆಗೆದುಕೊಳ್ಳುವಷ್ಟು ಅದೆಂಥ ತೆರಿಗೆ ಇದೆ, ಸ್ಪಷ್ಟಪಡಿಸಲಿ. ಕಾನೂನು ಮತ್ತು ಸಿಎಸ್ ಅವರ ಮೇಲೆ ಇವರಿಗೆ ನಂಬಿಕೆ ಇಲ್ಲವೇ ಎಂದ ಕಾರ್ಯಕರ್ತ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ವತಿಯಿಂದ ರೈತರಿಗೆ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ, ರೈತರು ಕಂಗಾಲಾಗಿ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ ಎಂದು ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಪ್ರತಿಪಾದನೆ ಮಾಡಿದರು. ರವಿವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂಥ ಅವರು, ನಾನು ಸಚಿವನಾಗಿದ್ದಾಗ ಜಿಲ್ಲೆಗೆ 600 ಕೋಟಿ ರೂಪಾಯಿ ಫಸಲ್ ಬಿಮಾ ಪರಿಹಾರ ಹಣವನ್ನು ತಂದಿದ್ದೆ. ಆದರೆ 2023-24ರಲ್ಲಿ 2,01,000 ಜನ ನೋಂದಣಿ ಮಾಡಿಸಿಕೊಂಡು ಕೇವಲ 12.60 ಕೋಟಿ ರೂಪಾಯಿ ಮಾತ್ರ ನೀಡಲಾಗಿದೆ. ಪಕ್ಕದ ಕಲಬುರಗಿ ಜಿಲ್ಲೆಯಲ್ಲಿ 2,04,000 ಜನ ನೋಂದಣಿ ಮಾಡಿಸಿದ್ದು 656 ಕೋಟಿ ಫಸಲ್ ಬಿಮಾ ಪರಿಹಾರ ನೀಡಲಾಗಿದೆ. ಇದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾಚಿಕೆ ತರುವಂಥ ವಿಷಯವಾಗಿದೆ. ಜಿಲ್ಲೆಯಲ್ಲಿ ಒಂದು ಸಾಚಾ ಕಂಪನಿ ಇದೆ, ಅದಕ್ಕೆ ಈಶ್ವರ್ ಖಂಡ್ರೆ, ಅಮರ್ ಖಂಡ್ರೆ ಮತ್ತು ಸಾಗರ್ ಖಂಡ್ರೆ ಅವರೇ ಸದಸ್ಯರಾಗಿದ್ದಾರೆ. ಸೌ ಚೂಹೆ ಕಾಕೆ ಬಿಲ್ಲಿ ಹಜ್ಕೋ ಗಯಾ ಎನ್ನುವಂತೆ ಈ ಮೂವರ ಹೇಳಿಕೆಗಳಿಗೂ ನಡವಳಿಕೆಗಳಿಗೂ ಯಾವುದೇ ಸಂಬಂಧವೇ ಇರೋದಿಲ್ಲ ಎನ್ನುವಂಥ ಮಾತನ್ನು ಖೂಬಾ ಅವರು ಹೇಳಿದರು.
ರೈತರ ಹೆಸರು ಹೇಳಿ ರಾಜಕೀಯ ಮಾಡುವ ಸಚಿವರ ಕುಟುಂಬ ರೈತರ ಶೋಷಣೆ ಮಾಡ್ತಾ ಇದೆ. ಡಿಸಿಸಿ ಬ್ಯಾಂಕ್ನಿಂದ ವಿಮಾ ಹಣ ಕಟ್ಟುವುದಿಲ್ಲ ಎಂದು ಅಮರ್ ಖಂಡ್ರೆ ಘೋಷಣೆ ಮಾಡಿದ್ದಾರೆ ಎಂದು ಆರೋಪ ಮಾಡಿದರಲ್ಲದೆ ಎಂಜಿಎಸ್ಎಸ್ ಮೇಲೆ 478 ಕೋಟಿ ಸಾಲ ಇದೆ, ಅದು ಡಿಸಿಸಿ ಬ್ಯಾಂಕಿಗೆ ಅವರು ಕಟ್ಟಿಲ್ಲ. ಖಂಡ್ರೆ ಕುಟುಂಬದ ರಾಕ್ಷಸ ಪ್ರವೃತ್ತಿ ಆಡಳಿತದಿಂದ ಜಿಲ್ಲೆಯ ರೈತರು ಕಂಗಾಲಾಗಿದ್ದಾರೆ. ಇದಕ್ಕೆ ಕೊನೆ ಹಾಡೋಣ ಎನ್ನುವಂಥ ಮಾತನ್ನು ಖೂಬಾ ಅವರು ಹೇಳಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾತನಾಡಿ, ಜೂನ್ 25ರಂದು ತುರ್ತು ಪರಿಸ್ಥಿತಿ 50ನೇ ವರ್ಷಾಚರಣೆ ಪ್ರಯುಕ್ತ ಮೈಲೂರು ಕ್ರಾಸ್ನ ಒಂದು ಕಾಜಿ ಫಂಕ್ಷನ್ ಹಾಲ್ನಲ್ಲಿ ಕರಾಳ ದಿನಾಚರಣೆ ಆಯೋಜನೆ ಮಾಡಿದ್ದೇವೆ. ಛಲವಾದಿ ನಾರಾಯಣ ಸ್ವಾಮಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ಹೇಳಿದರು. ರಾಜ್ಯದಲ್ಲಿ ಜನತೆಗೆ ಮನೆಗಳನ್ನು ನೀಡಲು ಹಣ ಕೇಳ್ತಾ ಇದ್ದಾರೆ ಎನ್ನುವ ಮಾತು ಅವರದೇ ಪಕ್ಷದ ಶಾಸಕ BR Patil ಮಾತನಾಡಿದ್ದಾರೆ ಎನ್ನುವಂತಹ ಆಡಿಯೋ ಕೂಡ ಬಹಿರಂಗವಾಗಿದೆ. ಜಿಲ್ಲೆಯಲ್ಲಿ ಫಸಲ್ ಬಿಮಾ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ, ಪೊಲೀಸ್ ವ್ಯವಸ್ಥೆ ದುರ್ಬಲವಾಗಿದೆ, ಯುವಕರು ಮಾರಕಾಸ್ತ್ರಗಳನ್ನು ಇಟ್ಟುಕೊಂಡು ಓಡಾಡ್ತಾ ಇದ್ದಾರೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಹೋರಾಟಗಾರರ ಮೇಲೆ ಕೇಸ್ ದಾಖಲಾಗ್ತಾ ಇವೆ, ATM ದರೋಡೆಕೋರರ ಸುಳಿವು ಇವತ್ತಿಗೂ ಕೂಡ ಸಿಕ್ಕಿಲ್ಲ, ಅಸಮರ್ಥ ಅಧಿಕಾರಿಗಳ ವರ್ಗಾವಣೆ ಆಗ್ತಾ ಇಲ್ಲ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ವತಿಯಿಂದ ಹೋರಾಟವನ್ನು ಮಾಡಲಾಗುವುದು ಎನ್ನುವಂಥ ಮಾತನ್ನು ಸೋಮನಾಥ್ ಪಾಟೀಲ್ ಹೇಳಿದರು. ಈ ಸಂದರ್ಭದಲ್ಲಿ ಪ್ರಮುಖರಾಗಿರುವಂತಹ ಪಕ್ಷದ ಮುಖಂಡರಾಗಿರುವಂತಹ ರಾಜಶೇಖರ್ ನಾಗಮೂರ್ತಿಯವರು ಹಾಜರಿದ್ದರು. ಜ್ಞಾನೇಶ್ವರ್ ಪಾಟೀಲ್, ಶ್ರೀನಿವಾಸ್ ಚೌಧರಿ, ಬಸವರಾಜ್ ಪವಾರ್, ಶಶಿಧರ್ ಹೊಸಳ್ಳಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಸೋಮನಾಥ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದೆ. ವೇದಿಕೆ ಮೇಲೆ ಉಪಸ್ಥಿತಿರುವಂಥ ಬಸವರಾಜ್ ಪವಾರ್ ಅವರೇ, ರಾಜಶೇಖರ್ ನಾಗಮೂರ್ತಿ ಅವರೇ, ಜ್ಞಾನೇಶ್ವರ್ ಪಾಟೀಲ್ ಅವರೇ, ಚೌಧರಿ ಅವರೇ ಹಾಗೂ ಮಾಧ್ಯಮದ ಮಿತ್ರರೇ, ಜಿಲ್ಲೆಯ ಜನತೆ, ಅದು ಮಠಾಧೀಶರಾಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷದಾಗಿರ್ಬೋದು, ಪ್ರತಿಯೊಬ್ಬನ ನಾಗರಿಕನಿಗೆ ರೈತ ಬೆಳೆದಂಥ ಬೆಳೆಗಳನ್ನು ಆಹಾರವಾಗಿ ಸ್ವೀಕಾರ ಮಾಡುವಂಥ ಎಲ್ಲರನ್ನ ಕುರಿತು ನಾನು ಗೊತ್ತಾ ರೈತರ ಸಮಸ್ಯೆಗಳ ಯಾವ ರೀತಿ ಎದುರಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಿಮ್ಮೆದುರಿಗೆ ಇಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಜಿಲ್ಲೆಯ ಸರ್ಕಾರದಲ್ಲಿರುವಂಥ ಮಂತ್ರಿಗಳು, ಸಹಕಾರ ಕ್ಷೇತ್ರದಲ್ಲಿರುವಂಥ ಸಂಸ್ಥೆಗಳ ಅಧ್ಯಕ್ಷರು, ಅವರ ಹೇಳಿಕೆಗಳು ಮತ್ತು ನಡವಳಿಕೆಗಳು ಸೌ ಚುವ್ವೆ ಖಾಕೆ ಹಜ್ಕು ಗಯೆ ಬಿಲ್ಲಿ ಹಚ್ಕುಗೈ ಅನ್ನುವಂಥ ರೀತಿಯಲ್ಲಿ ಇವತ್ತು ನಡವಳಿಕೆ ಇದೆ. ಮತ್ತು ಇವತ್ತ ಒಂದೇ ಕುಟುಂಬ ರಾಜಕಾರಣದಲ್ಲಿ ಅಧಿಕಾರವನ್ನು ವಹಿಸಿಕೊಂಡು ಸಾಚಾ ಕಂಪನಿ ಥರ ಇವತ್ತು ಅವ್ರು ಬಿಹೇವ್ ಮಾಡ್ಲತ್ತಾರೆ. ಸಾಚಾ ಕಂಪನಿ, ಆ ಕಂಪನಿಯ ಸದಸ್ಯರು ಯಾರಂದ್ರೆ ಉಸ್ತುವಾರಿ ಸಚಿವರು ಈಶ್ವರ್ ಖಂಡ್ರೆ, ಜಿಲ್ಲಾ ಉಸ್ತುವಾರಿ ಸಚಿವರು, MGSSK ಮತ್ತು ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಅವರ ಸ್ವಂತ ಸಹೋದರ ಅಮರ್ ಖಂಡ್ರೆ ಮತ್ತು ಈಶ್ವರ್ ಖಂಡ್ರೆ ಅವರ ಮಗ ಸಂಸದ ಸಾಗರ್ ಖಂಡ್ರೆ. ನರೇಂದ್ರ ಮೋದಿಯವರ ಸರ್ಕಾರ ಕಳೆದ 11 ವರ್ಷಗಳಲ್ಲಿ ರೈತರಿಗಾಗಿ ನಮ್ಮ ಜಿಲ್ಲೆಗೆ 600 ಕೋಟಿಗೂ ಹೆಚ್ಚು ಫಸಲ್ ಬಿಮಾ ಯೋಜನೆ ಮುಖಾಂತರ ಪರಿಹಾರವನ್ನು ಕೊಟ್ಟಿದೆ. ಅನೇಕ ಸಂದರ್ಭಗಳಲ್ಲಿ ಈಶ್ವರ್ ಖಂಡ್ರೆ ಅವರು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನು ಟೀಕಿಸಿದ್ದಾರೆ, ಕೇಂದ್ರ ಸರ್ಕಾರವನ್ನು ಟೀಕಿಸಿದ್ದಾರೆ. ಆದರೂ ಕೂಡ ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಯ ರೈತರಿಗೆ 600 ಕೋಟಿ ಪರಿಹಾರವಾಗಿ ಕೊಟ್ಟಿದೆ. ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ 2,01,000 ರೈತರಿಗೆ, ಅಂದರೆ ಕಳೆದ ವರ್ಷ 23-24ನೇ ಸಾಲಿನಲ್ಲಿ ರೈತರು ನೋಂದಣಿಯನ್ನು ಮಾಡಿಸ್ಕೊಂಡಿದ್ರು. ಅತಿವೃಷ್ಟಿ ಆಯಿತು. ಆದರೆ ಜಿಲ್ಲೆಯ ರೈತರಿಗೆ ಕೇವಲ 12,000, ಅಂದರೆ 30,000 ರೈತರಿಗೆ 12 ಕೋಟಿ 60 ಲಕ್ಷ ರೂಪಾಯಿ ಮಾತ್ರ ಪರಿಹಾರವಾಗಿ ಸಿಕ್ಕಿದೆ. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, 2,01,000 ರೈತರ ನೋಂದಣಿಯಲ್ಲಿ ಕೇವಲ 30,000 ರೈತರಿಗೆ 12,60,000 ಮಾತ್ರ ನಮ್ಮ ಜಿಲ್ಲೆ ಬಂದಿದೆ. ನಮ್ಮ ಜಿಲ್ಲೆ ಇಡೀ ಕರ್ನಾಟಕದಲ್ಲೆಲ್ಲ ಸದಾ ಕಳೆದ 8-10 ವರ್ಷಗಳಿಂದ ಇಡೀ ರಾಷ್ಟ್ರ ಮಟ್ಟದಲ್ಲಿ ರೈತರಿಗೆ ಪರಿಹಾರ ಮತ್ತು ನೋಂದಣಿ ಮಾಡಿಸ್ಕೊಳ್ಳೋದ್ರಲ್ಲಿ ನಂಬರ್ 1 ಆಗಿದ್ದಂಥದ್ದು ನೀವೇ ಮಾಧ್ಯಮದ ಮಿತ್ರರು ಬರೆದಿದ್ದೀರಿ. ಆದರೆ ಈ ವರ್ಷ ಕಲಬುರಗಿ ಜಿಲ್ಲೆಯಲ್ಲಿ
ನಮ್ಮ ಕೇಂದ್ರ ಸಚಿವರು ಉಲ್ಲೇಖ ಮಾಡಿದಂತೆ ವಿಶೇಷವಾಗಿ ಇವತ್ತು ನಾವು ರೈತರ ಸಮಸ್ಯೆನ ಇಟ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿ ನಡೆಸಬೇಕು ಅಂತಿದ್ದೀವಿ. ಕಾಂಗ್ರೆಸ್ ಅಂದರೆ ಅದಕ್ಕೊಂದು ಪರ್ಯಾಯ ಹೆಸರು ಅಂದರೆ ಭ್ರಷ್ಟಾಚಾರ, ಕುಟುಂಬ ರಾಜಕಾರಣ ಮತ್ತು ಅಧಿಕಾರ ದುರುಪಯೋಗ. ಇವತ್ತು ಈಗಾಗಲೇ ನಮ್ಮ ನಾಯಕರು ತಿಳಿಸಿದರು, ಅವರ ಒಂದು ಕಾರ್ಖಾನೆಯಲ್ಲಿ ಬಹುಶಃ BSSKU ಹಾಳಾಗ್ಲಿಕ್ಕೆ ಅವರೇ ಕಾರಣರಿದ್ದಾರೆ, NSSKU ಹಾಳಾಗ್ಲಿಕ್ಕೆ ಅವರೇ ಕಾರಣರಿದ್ದಾರೆ. ಅವರ ಕುಟುಂಬದವರೇ ಆ ಕಾರ್ಖಾನೆ ಹುಟ್ಟಿದಾಗಿನಿಂದ ಬಹಳಷ್ಟು ಕಾಲ ಇವತ್ತು NSSK ಅಂತೂ ಹುಟ್ಟಿನಿಂದ ಇಲ್ಲಿವರೆಗೆ ಅವರೇ ನಡೆಸ್ಕೊಂಡು ಬರ್ತಾ ಇದ್ದಾರೆ. MGSSK ಅನ್ನು NSSKಯಲ್ಲಿ ಏನೋ ಆಗಿದ್ದಕ್ಕೆ ಒಬ್ಬ ರಾಜಕೀಯ ಮುಖಂಡರನ್ನು ಜೈಲಿಗೆ ತಳ್ಳುವವರೆಗೆ ಇವರು ತಮ್ಮ ಅಟ್ಟಹಾಸವನ್ನು ಮೆರೆದಿದ್ದಾರೆ. ತಾವು ಮಾಡಿದರೆ ಚಮತ್ಕಾರ, ಇನ್ನೊಬ್ಬರು ಮಾಡಿದಾಗ ಬಲಾತ್ಕಾರ ಅನ್ನುವಂಥ ಒಂದು ನೀತಿ ಇವ್ರದ್ದಾಗಿದೆ. ಇದು ಕೇವಲ ಇಲ್ಲಿ ಈಶ್ವರ್ ಖಂಡ್ರೆ ಅವರಿಗೆ ಸೀಮಿತ ಇಲ್ಲ, ಇವರಿಂದ ರಾಹುಲ್ ಗಾಂಧಿವರೆಗೆ ಇದು ನಡೀತಾ ಇದೆ. ಇವತ್ತು ಜಿಲ್ಲೆಯಲ್ಲಿ ಯಾವುದಾದ್ರೂ ಕಾರ್ಯಕರ್ತ ಒಂದು ಹೋರಾಟ ಮಾಡಿದರೆ ಅವ್ರ ವಿರುದ್ಧ ಒಬ್ಬರಲ್ಲ ಒಂದು 50 ಜನರ ಮೇಲೆ ಅಧಿಕಾರ ದುರುಪಯೋಗ ಮಾಡಿಕೊಂಡು ಕೇಸ್ ಹಾಕಿಸುವಂಥ ಪ್ರವೃತ್ತಿ ಇವ್ರ ಹತ್ರ ನಡೀತಾ ಇದೆ. ಮೊನ್ನೆ ಒಂದು ಕಮಲ್ ನಗರದಲ್ಲಿ ನಡೆದಂಥ ಒಂದು ಘಟನೆಯ ಉದಾಹರಣೆ. ಇವತ್ತು ಗೋಹತ್ಯೆ ಮಾಡಬಾರ್ದು ಅಂತ ಎಲ್ಲ ಕಡೆ ಇದೆ. ಇದ್ರ ಬಗ್ಗೆ ಎಲ್ಲ ಕಡೆ ನಾವು ಹಿಂದೂ ರಾಷ್ಟ್ರ, ಇಲ್ಲಿ ಗೋಮಾತೆಗೆ ರಕ್ಷಣೆ ಸಿಗಲಿಲ್ಲ ಅಂದ್ರೆ ಎಲ್ಲಿ ಸಿಗುತ್ತೆ? ಅಲ್ಲಿ ಕೆಲವೊಂದು ಯುವಕರು ಗೋಹತ್ಯೆ ಮಾಡಿದ್ದಕ್ಕೆ ಒಂದು ಟೈರ್ ಸುಟ್ಟಿದ್ದಕ್ಕೆ ಇವತ್ತು FIR ಮಾಡೋದು ಎಷ್ಟು ಜನರ ಮೇಲೆ ಅಂತಂದ್ರೆ 50 ಜನ ಯುವಕರ ಮೇಲೆ FIR ಮಾಡಿದ್ದಾರೆ. ಬೀದರ್ ನಗರದಲ್ಲಿ ಅಂಬೇಡ್ಕರ್ ಸರ್ಕಲಲ್ಲಿ ಒಂದಿಲ್ಲ ಒಂದು ಸೆಕೆಂಡ್ ಅವರು ಪ್ರತಿ ದಿವಸ ಟೈರ್ ಸುಡ್ತಾ ಇರ್ತಾರೆ. ಹಾಗಿದ್ರೆ ಇಲ್ಲಿ ಎಷ್ಟು ಜನರಿಗೆ ಮಾಡಿದ್ದೀರಿ? ಇದು ಅಧಿಕಾರದ ದುರುಪಯೋಗ ಯಾವ ರೀತಿ ಮಾಡಿಕೊಡ್ತಾ ಇದ್ದಾರೆ ಅನ್ನೋದಕ್ಕೊಂದು ನಿರ್ದೇಶನ. ಹೀಗೆ ಅಲ್ಲ, 50 ವರ್ಷಗಳ ಹಿಂದೆ 1975ರ ಜೂನ್ 25ರಂದು ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಡಿಕ್ಲೇರ್ ಮಾಡಿದರು. ಆವಾಗ ನಾವು ವೇದಿಕೆ ಮೇಲೆ ಕುಂತವ್ರು ಅಂದ್ರೆ ಅತಿ ಹೆಚ್ಚು ಪ್ರಭಾವಿತರು ಯಾರು ಅಂದ್ರೆ ರಾಜಕಾರಣಿಗಳು ಮತ್ತು ಪತ್ರಕರ್ತರೇ. ಅದು ನಾವು ಮತ್ತು ನೀವೇ ಅದರ ಹೆಚ್ಚಿನ ಪ್ರಭಾವಿತರು. ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು, LK Advani ಅಂತ ನೇತಾರರು 18 ತಿಂಗಳ ಕಾಲ ಜೈಲನ್ನು ಅನುಭವಿಸಿದರು. ಯಾರೇ ಹೊರಗಡೆ ಮಾತಾಡಂಗಿರಲಿಲ್ಲ. ಪತ್ರಕರ್ತರು ಕೂಡ ಒಂದು ಪತ್ರಿಕಾ ಪ್ರಕಟಣೆ ಏನಾದರೂ ಪತ್ರಿಕೆಯಲ್ಲಿ ಬರಿಬೇಕಾದ್ರೆ ಅವರು ಒಬ್ಬ ಅಧಿಕಾರಿಯಿಂದ ಅದನ್ನು ಪರಿಶೀಲನೆ ಆದ ನಂತರ ನೀವು ಮಾಡಬಹುದು ಅಂದಾಗ ಮಾತ್ರ ಮಾಡಬಹುದಿತ್ತು. ಅಂಥ ಒಂದು 18 ತಿಂಗಳುಗಳ ಕರಾಳ ದಿನಗಳು. ಅವಾಗ ಯಾವ ರೀತಿ ಇತ್ತು ಅಂದ್ರೆ ಯಾರಾದರೂ ಒಬ್ಬರು ಸತ್ತು ಹೋಗಿದ್ರು ಕೂಡ ಯಾರೂ ಕೇಳಂಗಿರಲಿಲ್ಲ.
ಯೋಗದಿಂದ ವ್ಯಕ್ತಿಯ ಮಾನಸಿಕ ಮತ್ತು ಶಾರೀರಿಕ ಸದೃಢತೆಯ ಜೊತೆ ಜೊತೆಗೆ ಬದುಕು ಚೈತನ್ಯಮಯದಿಂದ ಕೂಡಿರುತ್ತದೆ ಎಂದು ಏಕ್ತಾ ಫೌಂಡೇಶನ್ ಅಧ್ಯಕ್ಷ ರವೀಂದ್ರ ಸ್ವಾಮಿ ತಿಳಿಸಿದರು. ನಗರದ ಶಹಾಪುರ್ ಗೇಟ್ ಸಮೀಪದ ಗುಂಪ ಪ್ರೈಡ್ ಲೇಔಟ್ನಲ್ಲಿ ಪತಂಜಲಿ ಯೋಗ ಸಮಿತಿ ವತಿಯಿಂದ ಆಯೋಜನೆ ಮಾಡಿರುವಂತಹ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಉದ್ಘಾಟಿಸಿ ಮಾತನಾಡ್ತಾರೆ.
ಬೆಳಿಗ್ಗೆ 1 ಗಂಟೆ ಯೋಗಕ್ಕಾಗಿ ಸಮಯ ನೀಡಿದರೆ ಇಡೀ ದಿನ ಉತ್ಸಾಹದಿಂದ ಕೂಡಿರುತ್ತದೆ. ನಮ್ಮ ಆರೋಗ್ಯ ನಾವೇ ಕಾಪಾಡಿಕೊಳ್ಬೇಕು, ಬೇರೆ ಯಾರೂ ಬಂದು ನೀವು ಆರೋಗ್ಯ ಕಾಪಾಡಿಕೊಳ್ಳಿ ಎಂದು ಹೇಳುವ ಅವಶ್ಯಕತೆ ಇರೋದಿಲ್ಲ. ಇಂದು ವಿಶ್ವದ ಸುಮಾರು 150 ದೇಶಗಳಲ್ಲಿ ಯೋಗ ದಿನ ಆಚರಣೆ ಮಾಡಲಾಗ್ತಾ ಇದೆ. ಯೋಗಕ್ಕೆ ಭಾರತದ ಕೊಡುಗೆ ಅಪಾರವಾಗಿದೆ ಎಂದು ತಿಳಿಸಿದರು. ಯೋಗ ತರಬೇತುದಾರರಾದ ಯೋಗೇಂದ್ರ ಯದ್ಲಾಪುರೆ ಈ ಸಂದರ್ಭದಲ್ಲಿ ಮಾತಾಡ್ತಾರೆ. ಆಧುನೀಕರಣ, ಯಾಂತ್ರೀಕರಣ ಇಂದಿನ ಯೋಗದಲ್ಲಿ ವ್ಯಕ್ತಿ ಉದ್ವೇಗಕ್ಕೆ ಒಳಗಾಗಿ ರೋಗಿಯಾಗಿ ಬದುಕ್ತಾ ಇದ್ದಾನೆ, ಭೋಗಿಯಾಗಿ ಬದುಕ್ತಾ ಇದ್ದಾನೆ. ಆದರೆ ಯೋಗಿಯಾಗಿ ಬದುಕಬೇಕು ಅನ್ನುವಂಥ ಮಾತನ್ನು ಅವರು ಬಹಳ ಮಾರ್ಮಿಕವಾಗಿ ಮಾತಾಡ್ತಾರೆ. ಇನ್ನೋರ್ವ ಯೋಗಪಟು ಗುರುನಾಥ್ ಮೂಲ್ಗೆ ಮಾತನಾಡಿ, ನನ್ನ ಧರ್ಮಪತ್ನಿಗೆ ಕ್ಯಾನ್ಸರ್ ಇದ್ದರೂ ಕೂಡ ಯೋಗದಿಂದ ಸುಮಾರು 22 ವರ್ಷ ಬದುಕುಳಿದಿದ್ರು. ಇದರಿಂದ ನಿಜಕ್ಕೂ ವೈದ್ಯ ಲೋಕವೇ ಅಚ್ಚರಿಪಟ್ಟಿತ್ತು. ಯೋಗದ ಜೊತೆಗೆ ಆಹಾರ ಪದ್ಧತಿ ಅಳವಡಿಸಿಕೊಂಡಾಗ ಆರೋಗ್ಯವಾಗಿರಲಿಕ್ಕೆ ಸಾಧ್ಯ. ಪ್ರತಿದಿನ ರವೀಂದ್ರ ಸ್ವಾಮಿಯವರು ನಮಗೆ ತಮ್ಮ ಗುಂಪಾ ಪ್ರೈಡ್ ಲೇಔಟ್ನಲ್ಲಿ ಯೋಗಾಭ್ಯಾಸಕ್ಕಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪ್ರತಿದಿನ ರವಿ ತೆಲಂಗಾಣ ಅವರು ಬೆಳಿಗ್ಗೆ 6ರಿಂದ 7 ಗಂಟೆವರೆಗೆ ಯೋಗ ತರಬೇತಿ ನೀಡ್ತಾ ಇದ್ದಾರೆ. ಬರುವಾಗ ಒಂದು ಹಾಸಿಕೊಳ್ಳಿಕ್ಕೆ ಮ್ಯಾಟ್ ತೆಗೆದುಕೊಂಡು ಬಂದರೆ ಸಾಕು, ನಾವು ಯೋಗದ ಒಂದು ಸದುಪಯೋಗವನ್ನು ಎಲ್ಲರೂ ಕೂಡ ಪಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಸ್ಥಳಾವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಇದೇ ಸಂದರ್ಭದಲ್ಲಿ ಶ್ರೀಮತಿ ಅರುಣಾ ರವೀಂದ್ರ ಸ್ವಾಮಿಯವರನ್ನು ಸನ್ಮಾನಿಸಲಾಯಿತು. ಜೊತೆಗೆ ಪ್ರತಿದಿನ ಯೋಗ ತರಬೇತಿಯನ್ನು ನೀಡ್ತಾ ಇರುವಂತಹ ರವಿ ತೆಲಂಗಾಣ ದಂಪತಿಗಳಿಗೂ ಕೂಡ ಗೌರವ ಸನ್ಮಾನ ನೆರವೇರಿಸಲಾಯಿತು. ಇದೇ ವೇಳೆ ಸುದ್ದಿ ಸಮಯ ನ್ಯೂಸ್ನ ಗೌರವ ಸಂಪಾದಕರಾದ ಶ್ರೀಮತಿ ಅರುಣಾ ರವೀಂದ್ರ ಸ್ವಾಮಿ, ಮುಖಂಡರಾದ ಮಹೇಶ್ ಪಾಲಂ, ಚಂದ್ರಶೇಖರ್ ಗಾದಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತವಾಗಿ ಗುಂಪಾ ಪ್ರೈಡ್ ಲೇಔಟ್ನಲ್ಲಿ, ಅಂದರೆ ಶಾಪುರ್ ಗೇಟ್ ಸಮೀಪದಲ್ಲಿರುವಂಥ ಗುಂಪಾ ಪ್ರೈಡ್ ಲೇಔಟ್ನಲ್ಲಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಜಾಗತೀಕರಣ, ಯಾಂತ್ರೀಕರಣ ಹಾಗೂ ಇನ್ನಿತರ ಒಂದು ಆಧುನೀಕರಣ ಇವೆಲ್ಲ ಒಂದು ಸಂದರ್ಭದಲ್ಲಿ ಸಾಕಷ್ಟು BP, sugar, cancer ಅನೇಕ ಒಂದು ಗಂಭೀರ ಕಾಯಿಲೆಗಳು ಬರುವಂಥ ಇಂದಿನ ಸಂದರ್ಭದಲ್ಲಿ ಈ ಒಂದು ಯೋಗ ಅದಕ್ಕೆಲ್ಲ ಒಂದು ಬಹಳ ಮುಖ್ಯ ಅನ್ನುವಂಥ ರೀತಿಯಲ್ಲಿ ಇಡೀ ವಿಶ್ವಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯೋಗದ ಒಂದು ಕುರಿತು ಒಂದು ಅದರ ಒಂದು ಪ್ರಯೋಜನ ಕುರಿತು ಅಧಿಕೃತವಾಗಿ ತೋರಿಸ್ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಪ್ರತಿ ವರ್ಷ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತಾ ಇದೆ ಪ್ರತಿಯೊಂದು ಇಲಾಖೆಗಳಲ್ಲಿ, ಪ್ರತಿಯೊಂದು ಜಿಲ್ಲೆಗಳಲ್ಲಿ. ಅಷ್ಟೇ ಅಲ್ಲ, ಸುಮಾರು 150ಕ್ಕೂ ಹೆಚ್ಚು ದೇಶಗಳಲ್ಲಿ ಇದೊಂದು ಪ್ರಚಾರ ಆಗಿರ್ತಕ್ಕಂಥದ್ದು. ಸೊ ಇವತ್ತು ರವೀಂದ್ರ ಸ್ವಾಮಿಯವರ ಒಂದು ಗುಂಪಾ ಪ್ರೈಡ್ ಲೇಔಟ್ನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಯೋಗ ದಿನಾಚರಣೆಯ ತರಬೇತಿಯನ್ನು ಕೊಡ್ತಕ್ಕಂಥ ಖ್ಯಾತ ಯೋಗ ಗುರು ಆಗಿರ್ತಕ್ಕಂಥ ನಮ್ಮ ಯೋಗೇಂದ್ರ ಯದ್ಲಾಪುರ್ ಅವರಿದ್ದಾರೆ, ಗುರುನಾಥ್ ಮೂಲ್ಗೆ ಅವರಿದ್ದಾರೆ, ರವಿ ತೆಲಂಗಾಣ ಅವರಿದ್ದಾರೆ. ಅವ್ರ ಜೊತೆಗೆ ಅವ್ರದ್ದೆಲ್ಲ ಒಂದು ಟೀಮ್ ಇದೆ. ಒಂದು ಬೀದರ್ ನಗರದ ಹಲವಾರು ಓಣಿಗಳಿಂದ ಕೂಡ ಇಲ್ಲಿ ಪ್ರತಿನಿತ್ಯ ಆಗಮಿಸಿ ವಾಕಿಂಗ್ ಮಾಡ್ತಾರೆ, ಯೋಗವನ್ನು ಮಾಡ್ತಾರೆ. ಯಾಕಂದರೆ ಆ ಒಂದು ಆರೋಗ್ಯಯುತ ಜೀವನಕ್ಕೆ ಯೋಗ ಬಹಳ ಮುಖ್ಯ ಅನ್ನುವಂಥ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಡ್ತಾ ಕೊಡ್ತಾ ಹೋಗಿದ್ದಾರೆ. ಸೊ ಅದೇ ರೀತಿಯಾಗಿ ಇವತ್ತು ಯೋಗವನ್ನು ತರಬೇತಿಯನ್ನು ನೀಡ್ತಕ್ಕಂಥ ಯೋಗೇಂದ್ರ ಯದ್ಲಾಪುರಿ ಅವರು ನಮ್ಮ ಜೊತೆ ಇದ್ದಾರೆ. ನಂತರ ನಾವು ಮೂಲ್ಗೆ ಅವರಿಗೆ ಮಾತಾಡಿಸ್ತೀವಿ, ಆಮೇಲೆ ರವೀಂದ್ರ ಸ್ವಾಮಿ ಅವರಿಗೂ ಕೂಡ ಮಾತಾಡ್ಸ್ಕೊಂಡು ಬರ್ತೀವಿ. ಇವತ್ತು ಯೋಗೇಂದ್ರ ಯದ್ಲಾಪುರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ಶ್ರೀಗನ್ನಡ ಗೆಲ್ಗೆ ಸರ್ವರಿ.
ತಮಗೆ ಯೋಗದ ಬಗ್ಗೆ ಏನು ಅನಿಸುತ್ತೆ? ಇವತ್ತು ಪ್ರತಿನಿತ್ಯ ತಾವು ಯೋಗವನ್ನು ಮಾಡ್ತಾ ಇದ್ದೀರಿ, ಉಚಿತವಾಗಿ ತರಬೇತಿಯನ್ನು ಕೊಡ್ತಾ ಇದ್ದೀರಿ. ಸುಮಾರು 1.5 ದಶಕಗಳಿಂದ. ಇವತ್ತು ಆಧುನೀಕರಣ, ಯಾಂತ್ರೀಕರಣ ಎಲ್ಲ ಇದೆ. ಅದಕ್ಕೆ ಯೋಗ ಎಷ್ಟು ಮುಖ್ಯ ಮನುಷ್ಯರಿಗೆ ಸರ್?
ಮನುಷ್ಯನಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಯೋಗ. ನಮ್ಮ ಜೀವನದಲ್ಲಿ ಎಲ್ಲವನ್ನು ನಮಗೆ ಇಂದಿನ ಒಂದು ಯಾಂತ್ರಿಕ ಜೀವನದಲ್ಲಿ ಎಲ್ಲವ ಸಂಪತ್ತಿದೆ, ನಮ್ಮ ಹತ್ರ ಮನೆಗಳಿವೆ, ಕಾರುಗಳಿವೆ, ಎಲ್ಲವನ್ನಿದೆ. ಆದರೆ ಆರೋಗ್ಯ ಸಿಗ್ತಾ ಇಲ್ಲ, ಆರೋಗ್ಯದ ಕೊರತೆ ಆಗ್ತಾ ಇದೆ. ಹಾಗಾಗಿ ನಾವು ನಮ್ಮ ಹಿರಿಯರು 100 ವರ್ಷ ಬಾಳ್ತಾ ಇದ್ರು, ನಾವು ಒತ್ತಡ ಬದುಕಿನಲ್ಲಿ ಬದುಕ್ತಾ ಇದ್ದೀವಿ, ಎಲ್ಲ ಕಾಯಿಲೆಗಳಿಂದ ನಾವು ಬಳಲ್ತಾ ಇದ್ದೀವಿ. ಆ ಕಾಯಿಲೆ ವ್ಯಾಧಿಗಳಿಂದ, ರೋಗ ರುಜಿನಗಳಿಂದ ದೂರ ಇರಬೇಕು. ನಾವು 100 ವರ್ಷ ಬಾಳಬೇಕು, ಚುಸ್ತು ಮಸ್ತವಾಗಿರ್ಬೇಕಾದ್ರೆ ದಿನಾಲು ಮುಂಜಾನೆ 24 ತಾಸಿನಲ್ಲಿ 1 ತಾಸು ನಾವು ಯೋಗಕ್ಕಾಗಿ ಕೊಟ್ಟಿವಂತಂದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ.
ಊಟ ಮಾಡ್ತೀರಿ ಅಷ್ಟು 7 ಗಂಟೆಯಿಂದ 8 ಗಂಟೆ ಒಳಗೆ ನಮ್ಮ ಊಟ ಮುಗಿಬೇಕು. ರಾತ್ರಿ 10ರ ನಂತರ ರಾಕ್ಷಸರ ಊಟ, ಮನುಷ್ಯರ ಊಟ ಅಲ್ಲದು. ಯಾಕಂದರೆ ಕನಿಷ್ಠ ಒಂದು 14 ಅವರ್ಸ್ ಆದರೂ ಫಾಸ್ಟಿಂಗ್ ಆಗಬೇಕು. 7 ಗಂಟೆ ಊಟ ಮಾಡಿರಿ, ಮುಂಜಾನೆ ಮತ್ತೆ 8 ಗಂಟೆ ತನಕ ಏನೂ ತಿನ್ನಬೇಡ್ರಿ, ನಿಮ್ಮ ಹೆಲ್ತು ಆಟೋಮೆಟಿಕ್ ಸುಧಾರಿಸ್ತದಂತ.
ಇವತ್ತು ಗುಂಪ ಪ್ರೈಡ್ನಲ್ಲಿ ರವೀಂದ್ರ ಸ್ವಾಮಿಯವರು ತಮ್ಮೊಂದು ಯೋಗ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ತಮಗೇನು ಅನಿಸ್ತದೆ?
ಇದು ಅಮೋಘವಾದಂಥ ಒಂದು ಸಾಧನೆ ಅಂತ ಅನ್ಬೋದು. ಯಾಕಂದರೆ ಇಲ್ಲಿ ಬರೇ ಗ್ರೌಂಡ್ ಅಷ್ಟೇ ಅಲ್ಲ, ನಾವು ಯೋಗ ಮಾಡಲಿಕ್ಕೆ ಏನು ಬೇಕೋ ಅದೆಲ್ಲವನ್ನು ಸುಸಜ್ಜಿತವಾಗಿ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ನಮಗೆ ಅನುವು ಮಾಡಿಕೊಟ್ರಲ್ಲ, ಅದು ಎಲ್ಲಕ್ಕಿಂತ ವಿಶೇಷ. ಇಂಥ ವ್ಯಕ್ತಿಗಳು ಸಿಗೋದು ಅಪರೂಪ. ಅವರಿಗೆಲ್ಲ ಈ ಯೋಗ ಸಾಧಕರ ವತಿಯಿಂದ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳ್ತೀನಿ.
ಧನ್ಯವಾದಗಳು ಗುರುನಾಥ್ ಮೂಲ್ಗೆ ಸರ್ ಅವರಿಗೆ. ಇದೀಗ ನಮ್ಮ ಜೊತೆ ಗುಂಪ ಪ್ರೈಡ್ನ ಒಂದು ಮಾಲೀಕರಾಗಿರ್ತಕ್ಕಂಥ ರವೀಂದ್ರ ಸ್ವಾಮಿಯವರೇ ಇವತ್ತು ಸ್ವತಃ ನಮ್ಮ ಜೊತೆ ಇದ್ದಾರೆ. ಇವತ್ತು ಯೋಗ ಕೂಟದಲ್ಲಿ ಪಾಲ್ಗೊಂಡಿದ್ದಾರೆ. ಬನ್ನಿ, ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕುರಿತು ಅವರು ಕೂಡ ಏನು ಹೇಳ್ತಾರೆ ಮತ್ತು ಶುಭಾಶಯಗಳನ್ನು ಕೋರ್ತಾರೆ ಅನ್ನುವಂಥದ್ದನ್ನು ನೋಡ್ಕೊಂಡು ಬರೋಣ.
ಇಡೀ ವಿಶ್ವಕ್ಕೆ ಇಂಟರ್ನ್ಯಾಷನಲ್ ಯೋಗ ದಿನಾಚರಣೆಯ ಶುಭಾಶಯಗಳು. Gurunath sir, Yogendra sir, Ravi sir, ಇತಿ ಪತಂಜಲಿಯ ಟೀಮ್ ಇದೆ. ಇವ್ರ ಕುಟುಂಬಕ್ಕೆ ಯಾವಾಗಲೂ ಯಾವುದೇ ರೀತಿಯ ದೇವ್ರದ್ದು ಸಹಕಾರ ಇರಲಿ, ಆಶೀರ್ವಾದ ಇರಲಿ, ಇಡೀ ಬೀದರ್ ಜಿಲ್ಲೆಯ ಜನತೆದು ಸಹಕಾರ ಇರಲಿ ಅಂತ ಹೇಳ್ತೀನಿ. ಇಡೀ ಸಮಾಜದಲ್ಲಿದ್ದಂಥ ಏನು ಬಿಮಾರಿಗಳು ದೂರ ಮಾಡಕ್ಕೆ ಕೊಟ್ಟಾರ, ಇವ್ರ ಕೊಡುಗೆ ಸದಾ ಬೀದರ್ ಜಿಲ್ಲೆ ಅಥವಾ ಬೀದರ್ ನಗರ ಜನರ ಮೇಲೆ, ವಾಸಿಗಳ ಮೇಲೆ ಅದೇ ರೀತಿ ಇರಲಿ. ನಮ್ಮ ಭಾಳ ಚಿಕ್ಕ ಸೇವೆ. ತಾವು ಪತಂಜಲಿ ಯೋಗ ಸಮಿತಿಯವರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಪತಂಜಲಿ ಯೋಗ ಏನು ಟೀಮ್ ಇಡೀ ಭಾರತ ದೇಶದಲ್ಲೇ ಏನು ಸೇವೆ ಸಲ್ಲಿಸ್ತಾ ಇದೆ, ಅದರಲ್ಲಿ ನಮ್ಮ ಬೀದರ್ ನಗರದಲ್ಲಿ ಇವರು ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಇವ್ರ ಕುಟುಂಬ ಸದಾ ದೇವರ ಕೃಪೆ ಇರಲಿ, ಬೀದರ್ ಜನತೆಯ ಆಶೀರ್ವಾದ ಇರಲಿ, ಇವ್ರ ಕುಟುಂಬ ಯಾವಾಗೂ ಸುಚಿತ್ತಿತವಾಗಿರಲಿ ಅಂಥೇಳಿ ನಾನು ದೇವರಲ್ಲಿ ಹಾರೈಸ್ತೀನಿ. ಜೈ ಹಿಂದ್, ಜೈ ಭಾರತ್, ಧನ್ಯವಾದ.
ಇದು ಇದುವರೆಗೆ ಮಾತನಾಡಿರ್ತಕ್ಕಂಥ ಯೋಗೇಂದ್ರ ಯದ್ಲಾಪುರಿ ಅವರು, ಆಮೇಲೆ ಗುರುನಾಥ್ ಮೂಲ್ಗೆಯವರು, ರವೀಂದ್ರ ಸ್ವಾಮಿಯವರು. ಯಾವಾಗಲೂ ಕೂಡ ಪ್ರತಿದಿನ ಒಂದು ಯೋಗವನ್ನು ಮಾಡಿ ಇಲ್ಲ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಇದನ್ನು ಸದುಪಯೋಗ ಮಾಡಿಕೊಳ್ಳಿ. ಯಾವಾಗಲೂ ಕೂಡ ಒಂದು ರೋಗದಿಂದ ಬಳಲ್ದೇನೆ ಭೋಗಿಯಾಗದೇ ಯೋಗಿ ಆಗಿ ಎನ್ನುವಂಥ ಮಾತನ್ನು ಕೂಡ ನಮ್ಮ ಯದ್ಲಾಪುರಿ ಅವರು ಹೇಳಿದ್ದಾರೆ. ಅದೇ ರೀತಿಯಾಗಿ ಪ್ರತಿನಿತ್ಯ ಗುಂಪಾ ಪ್ರೈಡ್ನಲ್ಲಿ ಒಂದು ಯೋಗ ನಡೆಯುತ್ತೆ. ಬೀದರ್ ಜನತೆ ಸಾಧ್ಯವಾದಷ್ಟು ಮಟ್ಟಿಗೆ ಇವತ್ತು ಸಮಯವನ್ನು ಕೊಟ್ಟು ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಬೇಕು, ಬೇರೆ ಯಾರೂ ಕೂಡ ಬಂದು ಕಾಪಾಡೋದಿಲ್ಲ ಅನ್ನುವಂಥ ಸಂದೇಶದ ಮೂಲಕ ಇವತ್ತು ಯೋಗದ ಮೂಲಕವಾಗಿ ಇಲ್ಲಿ ಇವರೆಲ್ಲರೂ ಕೂಡ ನಡೆಸ್ಕೊಡ್ತಾ ಇದ್ದಾರೆ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬೀದರ್ ಜನತೆ ಗುಂಪಾ ಪ್ರೈಡ್ ಲೇಔಟ್ಗೆ ಆಗಮಿಸಿ ಪ್ರತಿನಿತ್ಯ ಯೋಗ ಮಾಡಿ ಅನ್ನುವಂಥದ್ದು ಕೂಡ ನಾವು ನಮ್ಮ ಸುದ್ದಿ ಸಮಯದ ವತಿಯಿಂದ ರವೀಂದ್ರ ಸ್ವಾಮಿಯವರ ಪರವಾಗಿ ನಾವು ಬೀದರ್ ಜನತೆಗೆ ತಿಳಿಸ್ತಾ ಇದ್ದೇವೆ. ಕ್ಯಾಮ್ರಾಮ್ಯಾನ್ ಸಂಜು ಕುಮಾರ್ ಜೊತೆ ಮಹಾರುದ್ರ ಡಾಕುಳ್ಗಿ, ವರದಿಗಾರರು, ಸುದ್ದಿ ಸಮಯ, ಬೀದರ್.
ಎಲ್ಲರಿಗೂ ನಮಸ್ಕಾರ. 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು. ನಾವಿಲ್ಲಿ ಗುಂಪಾ ಪ್ರೈಡ್ದಾಗ ಸುಮಾರು ಒಂದು 3 ವರ್ಷದಿಂದ ಯೋಗ ಕ್ಲಾಸ್ ನಡೆಸ್ತಾ ಇದ್ವಿ. ನಮಗಿಲ್ಲಿ ಸಹಕಾರ ಏನು ಬೇಕಾದ ಸಹಕಾರ ನಾವು ರವಿಸ್ವಾಮಿಯವರು ಮಾಡಿಕೊಡ್ತಾ ಇದ್ದಾರೆ. ಹಾಗಿಲ್ಲಿ ಯೋಗ ಕ್ಲಾಸ್ ಫ್ರೀ ಆಗಿರುತ್ತೆ. ಎಲ್ಲರೂ ಬಂದು ಇಲ್ಲಿ ಯೋಗ ಕ್ಲಾಸ್ ಮಾಡಿ ಎಲ್ಲರೂ ಹೆಲ್ತಿ ಆಗಿರ್ಬೇಕಂತೇಳಿ ನಾನು ಬೇಡ್ಕೊಳ್ತೀನಿ ಅಷ್ಟೇ.
ಪ್ರತಿದಿನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಮಾಡ್ತಾರೆ?
ಪ್ರತಿದಿನ 6 ಗಂಟೆಯಿಂದ 7, 7:15ವರೆಗೆ ಯೋಗ ಕ್ಲಾಸ್ ಇರುತ್ತೆ. ಯಾರು ಫ್ರೀ ಆಗಿರುತ್ತೆ, ಎಲ್ಲರೂ ಬಂದು ಮಾಡ್ಬೋದು.
ಅಂದರೆ ಜೊತೆಗೆ ಏನೇನು ತೊಗೊಂಡು ಬರ್ಬೇಕು ಸರ್ ಅವರು?
ಒಂದು ಮ್ಯಾಟ್ ಅಷ್ಟೇ, ಮತ್ತೊಂದು ಒಂದು ಮ್ಯಾಟ್ ಒಂದು ತರೋದು, ಯೋಗ ಕ್ಲಾಸ್ ಮಾಡೋದು ಅಷ್ಟೇ. ಓಕೆ, ಧನ್ಯವಾದ.
ಕಮಲನಗರ್ ಪಿಡಿಒ ರಾಜ್ಕುಮಾರ್ ತಂಬಾಕೆ ಅವರು ಅವರೇನು ಅಧಿಕಾರಿನೋ ಅಥವಾ ರಾಜಕಾರಣಿನೋ ಎನ್ನುವಂಥ ಪ್ರಶ್ನೆಯನ್ನು ಕಮಲನಗರ್ ನಾಗರಿಕ ಸೇವಾ ಸಮಿತಿ ಅಧ್ಯಕ್ಷ ಒಂದು ದಿಲೀಪ್ ಮುದಾಳೆ ಮಾಡ್ತಾರೆ. ಕಮಲನಗರ್ ಪಿಡಿಒ ಮೇಲೆ ಮಾತ್ರ ನಾನು ದೂರು ನೀಡಿದ್ದೆ, ಆದರೆ ಅವರು ಕೆಲವು ಗ್ರಾಮ ಪಂಚಾಯತ್ ಸದಸ್ಯರೊಂದಿಗೆ, ಅಧ್ಯಕ್ಷರೊಂದಿಗೆ, ಉಪಾಧ್ಯಕ್ಷರೊಂದಿಗೆ ತಂಡವೇ ಕರ್ಕೊಂಡು ಬಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ದಾರೆ. ಅಂದರೆ ಅವರಿಗೆ ಯಾವ ರೀತಿ ಭಯ ಕಾಡ್ತಾ ಇದೆ ಎಂಬುದನ್ನು ಇದರಿಂದ ಸ್ಪಷ್ಟವಾಗ್ತಾ ಇದೆ ಎನ್ನುವಂಥ ಮಾತನ್ನು ದಿಲೀಪ್ ಮುದಾಳೆ ಹೇಳಿದರು. ನಗರದಲ್ಲಿ ಒಂದು ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂಥ ಅವರು, ಪಿಡಿಒ ಬಸವರಾಜ್ ತಂಬಾಕೆ ಅಧಿಕಾರಿಯೋ ಅಥವಾ ರಾಜಕಾರಣಿಯೋ ಎಂಬುದು ಅರ್ಥ ಆಗ್ತಾ ಇಲ್ಲ. ಇವರ ಮೇಲೆ ಇರುವಂಥ ಭ್ರಷ್ಟಾಚಾರದ ಕುರಿತು ಇನ್ನೂ ತನಿಖೆ ನಡೀತಾ ಇದೆ. ಆದರೂ ಕೂಡ ತನಿಖೆಗೂ ಮುನ್ನವೇ ಇವರು ನಾನು ತಪ್ಪು ಮಾಡಿಲ್ಲ ಎಂದು ಹೇಳ್ತಾ ಇರುವಂಥದ್ದು ಕಾನೂನಿಗೆ ಹಾಗೂ ಜಿಲ್ಲಾ ಪಂಚಾಯತ್ CS ಅವರಿಗೆ ತೋರ್ತಾ ಇರುವಂತಹ ಒಂದು ಅಗೌರವದ ಸಂಕೇತವಾಗಿದೆ ಎನ್ನುವಂಥ ಮಾತನ್ನು ಹೇಳಿದರು. PDO ತಂಬಾಕೆ ಅವರು ಭಾಲ್ಕಿಯಿಂದ ಸಂಗಮ್ ಕ್ರಾಸ್ವರೆಗೆ ಅಲ್ಲಲ್ಲಿ ಅಲ್ಲಲ್ಲಿ ದಲ್ಲಾಳಿಗಳನ್ನು ಇಟ್ಟು ಆ ಒಂದು ಲಂಚದ ಹಣವನ್ನು ಸಂಗ್ರಹ ಮಾಡಿಸ್ತಾ ಇರ್ತಾರೆ ಎನ್ನುವಂಥ ಗಂಭೀರ ಆರೋಪವನ್ನು ಅವರು ಮಾಡಿದರು. PDO ಅವರೇ, ತೆರಿಗೆ ತೆಗೆದುಕೊಳ್ಳೋದಾದರೆ ಪಂಚಾಯತ್ನಲ್ಲಿ ಇಬ್ಬಿಬ್ಬರು ಬಿಲ್ ಕಲೆಕ್ಟರ್ಗಳು ಯಾಕಿರಬೇಕು? ಒಮ್ಮೆ 10,000 ಚಿಲ್ಲರೆ ತೆರಿಗೆ ಪಡೆದಿದ್ದೇನೆ ಎಂದು ಹೇಳ್ತೀರಿ, ಮತ್ತೊಮ್ಮೆ 14,000 ಚಿಲ್ಲರೆ ಪಡೆದಿದ್ದೇನೆ ಎಂದು ಹೇಳ್ತಾರೆ. ಹಾಗಾದರೆ ಇವರು ಒಬ್ಬೊಬ್ಬ ವ್ಯಕ್ತಿ ಹತ್ತಿರ 15,000ವರೆಗೆ ತೆಗೆದುಕೊಳ್ಳೋದಾದರೆ ವರ್ಷಕ್ಕೆ ನೂರಾರು ಹಕ್ಕು ಬದಲಾವಣೆಯನ್ನು ಮಾಡಿಕೊಡ್ತಾರೆ. ಇದರಿಂದ ಸುಮಾರು 40ರಿಂದ 45 ಲಕ್ಷ ತೆರಿಗೆ ಹಣ ಪಂಚಾಯತ್ಗೆ ಸಂಗ್ರಹವಾಗಬಹುದಿತ್ತಲ್ಲ, ಅಷ್ಟೊಂದು ಹಣ ಇವರ ಹತ್ರ ಪಂಚಾಯತ್ನಲ್ಲಿ ಇದೆಯಾ ಎಂದು ಪ್ರಶ್ನೆ ಮಾಡಿದರಲ್ಲದೆ ಸರ್ಕಾರದ ಬೊಕ್ಕಸಕ್ಕೆ ಹೋಗಿದೆಯಾ ಎನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡ್ತಾರೆ.
ಅದಕ್ಕೆ ಸ್ಪಷ್ಟನೆ ಕೂಡ ಕೇಳ್ತಾರೆ. ಇನ್ನು PDO Rajkumar ತಂಬಾಕಿ ಮೇಲೆ ಆರೋಪಗಳನ್ನು ಮಾಡಿದ ದಿಲೀಪ್ ಮುದಾಳೆಯವರು, ನಾನು ಮಧ್ಯವರ್ತಿಯೂ ಅಲ್ಲ, ಬ್ರೋಕರ್ ಕೂಡ ಅಲ್ಲ. PDO ಅವರೇ ನಿಜವಾದ ದಲಾಲರನ್ನು ಇಟ್ಕೊಂಡು ಬ್ರೋಕರ್ಗಿರಿ ಮಾಡ್ತಾ ಇದ್ದಾರೆ, ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಮಾಡ್ತಾ ಇದ್ದಾರೆ. ಬೀದರ್ನಿಂದ ಬೆಂಗಳೂರುವರೆಗೆ PDO ಅವರು ತಂಬಾಕಿಯವರು ಆಸ್ತಿ ಮಾಡಿದ್ದಾರೆ ಎನ್ನುವಂಥ ಅನುಮಾನ ಕೂಡ ಇದೆ. ಸತ್ಯಾಸತ್ಯತೆ ಕೂಲಂಕುಷವಾಗಿ ತನಿಖೆ ಆಗಬೇಕು, ಎಲ್ಲವೂ ಕೂಡ ಹೊರಬರಲಿದೆ. ಒಂದು ವೇಳೆ ತನಿಖೆಯಲ್ಲಿ ನನಗೆ ನ್ಯಾಯ ಸಿಗದೇ ಇದ್ದರೆ ಸಿಓಡಿ ತನಿಖೆಗೆ ಒತ್ತಾಯ ಮಾಡ್ತೇನೆ. ಕೊನೆಗೆ ಅಲ್ಲಿಯೂ ಕೂಡ ನ್ಯಾಯ ಸಿಗದೇ ಇದ್ದಲ್ಲಿ ಒಂದು ನ್ಯಾಯಾಲಯದ ಮೊರೆ ಹೋಗ್ತೇನೆ ಎಂದು ದಿಲೀಪ್ ಮುದಾಳೆ ತಿಳಿಸಿದರು. ಹಣ ಕೊಟ್ಟರೆ ಸಾಕು, ಯಾರ ಆಸ್ತಿ ಯಾರಿಗೂ ಬರೆದು ಕೊಡ್ತಾ ಇದ್ದಾರೆ. ಇಂಥ 8ರಿಂದ 10 ಪ್ರಕರಣಗಳು ಕಮಲನಗರದಲ್ಲಿ ಸಿಗ್ತವೆ ಎನ್ನುವಂಥ ಮಾತನ್ನು ಹೇಳಿದರು. ನನ್ನ ಒಂದೇ ದೂರಿಗೆ ಇಡೀ ಪಂಚಾಯತ್ ಸದಸ್ಯರನ್ನ ಕರೆತಂದು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಯಾರ ಅನುಮತಿಯೂ ಇಲ್ಲದೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ, ಇದು ತಪ್ಪು. ಒಂದು ವೇಳೆ ನನ್ನ ತಪ್ಪಿದ್ರೆ ಇಷ್ಟು ದಿವಸ PDO ಅವರು ನನ್ನ ಮೇಲೆ ದೂರು ಯಾಕೆ ನೀಡಿಲ್ಲ ಎಂದು ಪ್ರಶ್ನೆ ಮಾಡಿದ್ದಾರೆ. ಇದೇ ವೇಳೆ ದಿನೇಶ್ ವಾಂಖೆಡೆ ಎನ್ನುವ ಕಮಲನಗರ ನಿವಾಸಿ ಕೂಡ ನನ್ನ ಆಸ್ತಿಯು ಬೇರೆಯವರಿಗೆ ಹಣ ಪಡೆದು PDO ಅವರು ಹಕ್ಕು ಬದಲಾವಣೆ ಮಾಡಿಕೊಟ್ಟಿದ್ದಾರೆ ಎನ್ನುವಂಥ ಆರೋಪ ಕೂಡ ಮಾಡಿದರು.
ಎಲ್ಲ ಪತ್ರಿಕಾ ಮಾಧ್ಯಮ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ದಿಲೀಪ್ ಮುದಾಳೆ, ನಾಗರಿಕ ಸೇವಾ ಸಮಿತಿ ಅಧ್ಯಕ್ಷ, ಕಮಲ್ ನಗರ್. ಇವತ್ತು ನಾನು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡುವ ಕಾರಣ ಏನಪ್ಪ ಅಂತಂದರೆ, ನಾನು ದಿನಾಂಕ 16 ಜೂನ್ 2025ರಂದು ಕಮಲನಗರ ಪಂಚಾಯಿತಿಯಲ್ಲಿ ಮೊನ್ನೆ PDO ಅವರಾದ ರಾಜ್ಕುಮಾರ್ ತಂಬಾಕಿ ಅವರು ಮಾಡಿರುವ ಭ್ರಷ್ಟಾಚಾರ ಕುರಿತು ನಾನು ದಾಖಲೆ ಸಮೇತ ಏನಪ್ಪ ಅಂದರೆ ಮೊನ್ನೆ ಲೋಕಾಯುಕ್ತರಲ್ಲಿ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒರಿಗೆ ನಾನು ದೂರನ್ನು ಸಲ್ಲಿಸಿದ್ದೇನೆ. ಆ ದೂರಿನ ಬಗ್ಗೆ ಇನ್ನೂ ತನಿಖೆ ನಡೆದು ವರದಿ ಬರಬೇಕಾಗಿದೆ. ಆದರೆ ಆ ತನಿಖೆ ಸತ್ಯ ಅಸತ್ಯ ಎಂಬುದು ಇನ್ನೂ ಏನೂ ಗೊತ್ತೇ ಆಗಿಲ್ಲ. ಆದರೆ ನಾ ದೂರು ನೀಡಿದ ಒಂದು ವಾರದಲ್ಲೇಪ್ಪ ಅಂತಂದರೆ ಇವರೊಬ್ಬ ಸರ್ಕಾರಿ ಅಧಿಕಾರಿಯಾಗಿ ಮೊನ್ನೆ ಏನಪ್ಪ ಅಂದ್ರೆ ಇಲ್ಲಿ ಪತ್ರಿಕಾಗೋಷ್ಠಿನ ಕರೆದು ಬರೀ ಸ್ಪಷ್ಟೀಕರಣ ಕೊಟ್ಟಿರ್ತಾರೆ. ನಾನು ಅದರಲ್ಲಿ ಯಾವುದು ಭ್ರಷ್ಟಾಚಾರ ಮಾಡಿಲ್ಲ, ನಾನು ಯಾವುದಪ್ಪ ಅಂತಂದರೆ ದುಡ್ಡು ಪಡೆದಿಲ್ಲ. ಹಾಗಾದರೆ ನಿಮ್ಮ ಮೇಲೆ ಇದ್ದ ಆರೋಪಿಗೆ ನೀವು ಆರೋಪಿಯಾಗಿ ಅಪ್ಪ ಅಂದ್ರೆ ತಾವಾಗಿ ಅಪ್ಪ ಅಂದ್ರೆ ಸ್ಪಷ್ಟೀಕರಣ ಕೊಟ್ಟರೆ ಮತ್ತು ಹಾಗಾದರೆ ನ್ಯಾಯ ವ್ಯವಸ್ಥೆ ಇಲ್ಲ ಏನು ಮತ್ತು ಹಾಗಾದರೆ ಅದು ನ್ಯಾಯಾಲಯದ ಆಲ್ರೆಡಿ ಅಪ್ಪ ಅಂದ್ರೆ ಲೋಕಾಯುಕ್ತ ನ್ಯಾಯಾಲಯದ ನಡೀತಾ ಇದೆ, ಆ ತನಿಖೆ ಆಗಬೇಕು, ಸತ್ಯ ಸತ್ಯಪ್ಪ ಅಂದ್ರೆ ಹೊರ ಬರಲಿ, ಆಮೇಲೆಪ್ಪ ಅಂದ್ರೆ ಬೇಕಾದ್ರೆ ಹೇಳಿಕೆ ಕೊಡ್ರಿ. ಆದರೆ ತಾವು ಯಾವುದೇ ತಮ್ಮ ಅಧಿಕಾರಿ ಗಮನಕ್ಕೆ ತರದೆ ನೀವು ಯಾವುದೇ ಅಪ್ಪ ಅಂತ ಪರ್ಮಿಷನ್ ಪಡೆಯದೆ ಅಪ್ಪ ಅಂದ್ರೆ ಒಬ್ಬ ಜಿಲ್ಲಾ ಮಟ್ಟದ ಪತ್ರಿಕಾಗೋಷ್ಠಿ ನಡೆಸುತ್ತಂದ್ರೆ ನೀವು ಅಧಿಕಾರಿಯೋ ಅಥವಾ ರಾಜಕಾರಣಿಯೋ ನಮ್ಗೆ ಯಾವುದೂ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲಪ್ಪ ಅಂದ್ರೆ ನಡೀತಾ ಇದ್ದಾರೆ. ಮೊನ್ನೆ ಜಿಲ್ಲಾಡಳಿತದಪ್ಪ ಅಂತಂದ್ರೆ CS ಆಗಲಿಯಪ್ಪ ಇದಕ್ಕೆಲ್ಲ ಮೂಕರಾಗಿ ಯಾಕೆ ಕುಂತಿದ್ದಾರಪ್ಪ ಇದಕ್ಕೆ? ಇಷ್ಟೆಲ್ಲ ನಾವು ದಾಖಲೆ ಏನಪ್ಪ ಅಂದ್ರೆ ನಾವು ದಾಖಲೆ ನಾವು ತೋರಿಸ್ತಾ ಇದ್ದೀವಿ. ಇಷ್ಟೆಲ್ಲಪ್ಪ ಅಂದ್ರೆ ಯಾವುದೇಪ್ಪ ಅಂದ್ರೆ ಪರ್ಮಿಷನ್ ಇಲ್ಲದೆಪ್ಪ ಅಂತ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಇದೆಲ್ಲಪ್ಪ ಅಂದ್ರೆ ಒಟ್ಟು ನ್ಯಾಯದ ಭಯ ಇಲ್ದಂಗೆ ಐತೆ ಅವರಿಗೆಲ್ಲ. ಹಾಗಾದರೆ ನಮ್ದು ಕಾನೂನು ಮೇಲೆ ಅವರಿಗೆ ವಿಶ್ವಾಸ ಇಲ್ಲ ಹಂಗಾದ್ರೆ, ಅಥವಾ ಕಾನೂನು ಭಯದಿಂದ ಹೆಂಗೆ ಮಾಡ್ತಾ ಇದ್ದಾರೆ, ನಮ್ಗೆ ಯಾವುದೂ ಅರ್ಥ ಆಗ್ತಾ ಇಲ್ಲ. ಹೆಂಗಾದ್ರೆ ಇದ್ರ ಬಗ್ಗೆ ಏನೋ ಒಂದು ಸತ್ಯಾಂಶ ಏನಪ್ಪ ಹೊರಬೀಳಬೇಕಾಗಿದೆ. ನಾವು ಅದಕ್ಕೆ ಕಾಯಿ ನೋಡಬೇಕಾಗಿದೆ. ನಮಗೆ ಕಾನೂನಿನ ಮೇಲೆ ನಮಗೆ ಪೂರ್ತಿ ವಿಶ್ವಾಸ ಇದೆ. ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಪ್ಪ ಅಂತಂದ್ರೆ ನಾನು ಈ ಮೂಲಕ ತಿಳಿಸಿ ಬಯಸ್ತೇನೆ. ಅವರು ಈಗ ನಾವು ಕೊಟ್ಟಿರೋ ಸಾದರಪಡಿಸಿದ ದಾಖಲೆನೇ ಸುಳ್ಳು ಅಂತ ಹೇಳ್ತಾ ಇದಾರಲ್ಲ. ಈಗ ಅವರು ಮಾಡಪ್ಪ ಅಂದ್ರೆ ಡೂಪ್ಲಿಕೇಟ್ ದಾಖಲೆಯಪ್ಪ ಅಂದ್ರೆ ನಾನೇ ಸತ್ಯ ಮಾಡಿದಂತ ಹೆಂಗೆ ಹೇಳ್ತಾರೆ? ಕೆಲವು ದಾಖಲೆಗಳಪ್ಪ ಅವರು ನಿಮ್ಮ ಮೊದಲನೇಪ್ಪ ಅಂದ್ರೆ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಒಬ್ಬ ದಲಾಲ್ ಅಂತ ಹೇಳ್ತಾ ಇದ್ದಾರೆ. ದಲಾಲ್ ಯಾರಿಗಂತಾರೆ? ಯಾವ ಬೇಸ್ ಮೇಲೆ ಅವರು ನಮಗೆ ದಲಾಲ್ ಅಂತಪ್ಪ ನಮಗೆ ಇಲ್ಲಿ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ ಅವರು? ದಲಾಲ್ ಮಾತ್ರ ಅವ್ರು.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರ್ದು ರಾಕುಳಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.